ಹಾಯ್ ಹಲೋ ಎಲ್ರಿಗೂ, welcome to my channel. Almost twenty days ಆಯಿತು ಅಂತಲೇ ಹೇಳ್ಬೋದು. ನನ್ನ ಫೋನ್ ಬ್ಯಾಟ್ರಿ ಇಶ್ಯೂಯಿಂದ ಲಾಸ್ಟ್ ಆಗಿಬಿಟ್ಟು ನಾನು ಯಾವುದೇ ರೀತಿ ವಿಡಿಯೋ ಮಾಡೋಕ್ಕಾಗೇ ಇರಲಿಲ್ಲ. So finally I am come back ಅಂತ ಹೇಳ್ಬೋದು. ಇವಾಗ ನನಗಂತೂ ತುಂಬಾ ಬೇಜಾರಾಗ್ಬಿಟ್ಟಿತ್ತು. ನನಗೆ ಟೈಮ್ ಇದ್ದಾಗ ಫೋನ್ ಸಿಗಲಿಲ್ಲ. ಸೊ ಫೋನ್ ಇದ್ದಾಗ ಸ್ವಲ್ಪ ಟೈಮ್ ಸಿಗ್ತಾ ಇರಲಿಲ್ಲ. ಇಪ್ಪತ್ತು ದಿನ ನಾನು ನಮ್ಮೂರಲ್ಲಿ ಜಾತ್ರೆ ಬೇರೆ ಆಯಿತು ಈ ಸಲ, ಅದರದ್ದು ಏನೂ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ತುಂಬ ಬ್ಯುಸಿ ಆಗಿಬಿಟ್ಟಿದೆ. ಆ್ಯಂಡ್ ಈ ಸಲ ತುಂಬ ಚೆನ್ನಾಗಿ ಜಾತ್ರೆ ನಡೆಸ್ಕೊಟ್ರು, ವೀರ್ಗಾಸೆ ಅವರೆಲ್ಲ ಬಂದಿದ್ದರು. ಸೊ ಹಾಗಾಗಿ ಸ್ವಲ್ಪ ಬೇಜಾರಾಯಿತು. ಯುಗಾದಿ ಹಬ್ಬದ ದಿನ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಅಪ್ಪನ ಜೊತೆ ಲೋಹಿಯವರು ಹೊಲ್ದತ್ರ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ರು ಅಂತ ಹಬ್ಬದ ದಿನನೇ ಬಟ್ಟೆ ಶಾಪಿಂಗಿಗೆ ಅಂತ ಹೋಗಿದ್ವಿ. ಸೊ ಸ್ವಲ್ಪ ಬಟ್ಟೆ ಶಾಪಿಂಗ್ ಎಲ್ಲ ಮಾಡಿಕೊಂಡು ಪಾಪುಗೆ ಈ ಸತಿ ಡಿಫ್ರೆಂಟಾಗಿ ಅಂತ ಆರ್ಮಿ ಥರದ್ದು ಶರ್ಟ್ ಇತ್ತು, ಅದು ತುಂಬ ಇಷ್ಟ ಆಯಿತು ಅಂತ ತೊಗೊಂಬಂದೆ. ಸೊ ಬಟ್ಟೆ ಎಲ್ಲ ತೊಗೊಂಬಂದಾಯಿತು. ಮನೆಗೆ ಬಂದಮೇಲೆ ಪಾಪು ಆಟ ಆಡ್ತಾ ಇದ್ದ. ಸೊ ಅವನಿಗೆ ಸ್ವಲ್ಪ ಎಣ್ಣೆಗೆ ಬೇವಿನ ಸೊಪ್ಪನ್ನೆಲ್ಲ ಅರ್ದು ಹಾಕಿಬಿಟ್ಟು ಅವನಿಗೆ ಎಣ್ಣೆ ಹಚ್ಚಿ ಎಲ್ಲ ರೆಡಿ ಮಾಡಿದ್ದು ಸ್ನಾನಕ್ಕೆ ಅಂತ. ಸೊ ಅವನು ಫುಲ್ಲು ಬೇವಿನ ಸೊಪ್ಪನ್ನೆಲ್ಲ ಕಿತ್ತು ಕಿತ್ತು ಹಾಕ್ತಾ ಇದ್ದ. ಪಾಪುಗೆ ಸ್ನಾನ ಆಗಿ ಮಲಗಿಸಾದ್ಮೇಲೆ ನೆಕ್ಸ್ಟು ನಾನು ಹಬ್ಬದ ಅಡುಗೆ ಮಾಡೋಣ ಅಂತ ಸ್ನಾನ ಮಾಡ್ಕೊಂಬಂದು ಹೋಳಿಗೆ ಎಲ್ಲ ಮಾಡಿ ಇವಾಗ ಬೋಂಡ ಎಲ್ಲ ಬೇಯಿಸ್ತಾ ಇದ್ದೆ. ಫುಲ್ ಡೀಟೇಲಾಗಿ ನಾನು ಎಲ್ಲ ವೀಡಿಯೋನು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, because ಪಾಪು ಮಲಗಿದ್ದ, ಡಿಸ್ಟರ್ಬ್ ಆದರೆ ಇದಂಬಿಡ್ತಾನೆ ಅಂತ. ಲೋಯಿ ಅವರು ಹೊಲ್ದತ್ರದಿಂದ ಬಂದಿದ್ದರು, ಅವ್ರಿಗೆಲ್ಲ ಎಣ್ಣೆ ಎಲ್ಲ ಹಚ್ಚಿ ಅವರು ಪಾಪು ಯಾರೋ ವಿಡಿಯೋ ಕಾಲಲ್ಲಿದ್ದರು ಅಂತ ಮಾತಾಡಿಸ್ತಾ ಇದ್ರು. ಪಾಪು ಅಂತೂ ನಮ್ಮನೆ ನಾಯಿ ಸುಬ್ಬಂಗೆ ತುಂಬಾ ಟಾರ್ಚರ್ ಕೊಡ್ತಾನೆ ಅಂತ ಹೇಳ್ಬೋದು, ಸುಮ್ಮನೆ ಇರೋದೇ ಇಲ್ಲ. ಅದಕ್ಕಂತೂ ತುಂಬಾ ಕಾಟ ಕೊಡ್ತಾನೆ ಅಂತ ಹೇಳ್ಬೋದು.
ಹಾಯ್ ಎಲ್ರಿಗೂ, welcome and welcome back to my channel. Especially ಎಲ್ರಿಗೂ ಫಸ್ಟ್ ಆಫ್ ಆಲ್ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಈ ವರ್ಷ ಸುಖ, ಶಾಂತಿ, ನೆಮ್ಮದಿ ಆ್ಯಂಡ್ ಒಳ್ಳೆ ಆರೋಗ್ಯ ಪ್ರತಿಯೊಂದನ್ನು ಕೊಟ್ಟು ದೇವರು ಒಳ್ಳೇದು ಮಾಡಲಿ ಅಂತ ವಿಶಸ್ ಮಾಡ್ತೀನಿ ಎಲ್ರಿಗೂ. ಆ್ಯಂಡ್ ಇವತ್ತು ನಾನು ಸ್ವಲ್ಪ ಹಬ್ಬದ ಅಡುಗೆ ಎಲ್ಲ ಮಾಡಿದೆ. ಬಟ್ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಮಕ್ಕಳಿಟ್ಕೊಂಡು ಸೆಲ್ಫಿ ಸ್ಟ್ಯಾಂಡ್ ಆ ಥರದ್ದೆಲ್ಲ ಸ್ಟ್ಯಾಂಡೆಲ್ಲ ಇಟ್ಕೊಂಡು ಫೋನೆಲ್ಲ ಇಟ್ಕೊಂಡು ವೀಡಿಯೋಸ್ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಆದಷ್ಟು ಕೆಲವೊಂದು ನಂಗೆ ಫ್ರೀ ಇರೋ ಟೈಮಲ್ಲಿ ನನಗಾದಾಗ ಸೊ ಸ್ವಲ್ಪ ಕ್ಲಿಪ್ಪಿಂಗ್ ಸೌಂಡಿಂದ ಅದನ್ನೆಲ್ಲ ಆ್ಯಡ್ ಮಾಡಿ ಮಾಡಿದ್ದೀನಿ. ಆ್ಯಂಡ್ ಇವಾಗಿನ್ನೂ ಊಟನೂ ಆಗಿಲ್ಲ, ಮೂರು ಮುಕ್ಕಾಲಾಗಿದೆ ಟೈಮ್ ಮಧ್ಯಾಹ್ನ. ಸೊ ಬೆಳಗ್ಗೆನೇ ಮಾಡೋಣ ಅಂದ್ಕೊಂಡೆ, ಸ್ವಲ್ಪ ಯಾಕೋ ಹೆಲ್ತ್ ಇಶ್ಯೂಸಿಂದ ಮಧ್ಯಾಹ್ನ ಮಾಡೋಣ ಹಬ್ಬ ಅಂದ್ಕೊಂಡು ಮಧ್ಯಾಹ್ನ ಮಾಡಿದ್ದು. ಆ್ಯಂಡ್ ನಮ್ಮ ಕಡೆ ಇಲ್ಲಿ ಇವತ್ತು ನಾವು ನಮ್ಮ ಮನೇಲಿ ಬಟ್ಟೆ ಇಡ್ತಾರೆ ಅಂತ ಹೇಳ್ತಾರಲ್ಲ ಹಿರಿಯರಿಗೆ, ಲೈಕ್ ಹಬ್ಬದ ದಿನ. ಸೊ ನಾವು ಯುಗಾದಿಲಿ ಇಡ್ತೀವಿ. ಹಾಗಾಗಿ ಎಲ್ಲನೂ ನೋಡಿ ರೆಡಿ ಮಾಡಿ ನಮ್ಮ ಕಡೆ ನಮ್ಮೂರಲ್ಲಿ ಒಬ್ಬರೇ ಐನಾರು ಇರೋದು. ಸೊ ಅವರಿಗೋಸ್ಕರ ತುಂಬ ಜನ ವೆಯ್ಟಿಂಗ್, ಹಾಫ್ ಆನ್ ಅವರ್ ಅಲ್ಲ, ಒನ್ ಆನ್ ಟೂ ಅವರ್ಸ್ ಒಬ್ಬೊಬ್ರು ವೆಯ್ಟ್ ಮಾಡ್ತಾರೆ. ಅಲ್ಲಲ್ಲಿ ಪಕ್ಕದ ಮನೆಗೆ ಹೋದರೆ ಅಲ್ಲಲ್ಲೇ ಕರ್ಕೊಂಡು ಹೋಗ್ಬಿಡ್ತಾರೆ. ಸೊ ಹಾಗಾಗಿ ಎಲ್ಲನೂ ನಾನು ರೆಡಿ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಕೆಲವೊಂದು ದೇವಸ್ಥಾನಕ್ಕೆಲ್ಲನೂ ಎಡೆ ಕೊಡೋದಕ್ಕೂ ಸಹ ಲೋಹಿಯವ್ರು ಪೂಜೆ ಎಲ್ಲ ಮಾಡೋದ್ರು. ಸೊ ನೋಡಿ ಎಲ್ಲ ಎಡೆಗಳೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ಐನಾರು ಬಂದರೆ ಆ ಪೂಜೆ ಎಲ್ಲ ಮಾಡಾದಮೇಲೆ ಲೋಹಿಯವರು ದೇವಸ್ಥಾನಕ್ಕೆಲ್ಲ ಎಡೆ ತಗೊಂಡು ಕೊಟ್ಟು ಬಂದಮೇಲೆ ಊಟ ಮಾಡಬೇಕು. ತುಂಬ ಹೊಟ್ಟೆ ಹಸ್ತಿದೆ, ಬೇಗ ಬಂದರೆ ಸಾಕು ಅಂತ ಬೇಡ್ಕೊಳ್ತಾ ಇದ್ದೀನಿ ನಾನು. ಮಾರ್ನಿಂಗ್ ಬೇಗ ತಿಂಡಿ ತಿಂದಿದ್ದು, ಹಾಗಾಗಿ ತುಂಬ ಹೊಟ್ಟೆ ಹಶ್ವಾಗ್ತಿದೆ. ಸೊ ಕಿಚನ್ ಎಲ್ಲ ನೋಡಿ, ಎಲ್ಲ ಅಡುಗೆದೆಲ್ಲ ರೆಡಿ ಮಾಡಿ ಎಲ್ಲ ಇಟ್ಟು ಎಡೆ ತುಂಬಿದ್ದೀನಿ. ಅವ್ರು ಬೇಗ ಬಂದರೆ ಐನಾರು ಪೂಜೆ ಎಲ್ಲ ಆದಮೇಲೆ ಬೇಗ ಫಸ್ಟು ಊಟ ಮಾಡಿಬಿಡ್ತೀನಿ, ಹೊಟ್ಟೆ ಹಶ್ವಾಗ್ಬಿಟ್ಟಿದೆ. ಆ್ಯಂಡ್ ಪಾಪು ಅಂತೂ ಸುಮ್ಮನೆ ಇರಲ್ಲ, ಒಂದೇ ಹತ್ರ ತುಂಬ ಗೋಳಿಕೊಳ್ತಾನೆ. ಹಬ್ಬ ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ ನೋಡಿ. ಆ್ಯಂಡ್ ಒಂಥರ ಏನು ಹೇಳಬೇಕು ಅಂದರೆ, ಈ ಕಡೆ ಸುಸ್ತಾದಂಗೆ, ಹೆಲ್ತ್ ಇಶ್ಯೂಸು ಸ್ವಲ್ಪ ಏನೋ ಒಂಥರ ಸರಿ ಆಗ್ತಿಲ್ಲ ಆರೋಗ್ಯ, ಯಾಕೆ ಅಂತ ಗೊತ್ತಿಲ್ಲ, ನೋಡೋಣ. ಓಕೆ, ನೆಕ್ಸ್ಟು ನಾನು ವೀಡಿಯೋನ ಪೂಜೆ ಎಲ್ಲ ಮಾಡಿದ್ದನ್ನು ಆದರೆ ಕ್ಯಾಪ್ಚರ್ ಮಾಡಿಕೊಂಡ್ರೆ ಆ್ಯಡ್ ಮಾಡ್ತೀನಿ ವಿಡಿಯೋದಲ್ಲಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಡ್ತೀನಿ.
ಹಬ್ಬಕ್ಕೆ ಅಂತ ಕಡುಬು ಮತ್ತು ಚಟ್ನಿ ಮಾಡಿದ್ದೆ, ಪಲ್ಯ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಒಬ್ಬಟ್ಟಿಂದು ಹೋಳಿಗೆ ಸಾಂಬಾರು ಮಾಡಿದ್ದೆ. ರೈಸು ಅದ್ರ ಜೊತೆಗೆ ಹೋಳಿಗೆ ಎಲ್ಲ ಬೇಗ ರೆಡಿ ಮಾಡಿಕೊಂಡೆ. ಸ್ವಲ್ಪ ಲೇಟಾಗಿ ಹಬ್ಬ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಒಂದು ತ್ರೀ ಓ ಕ್ಲಾಕ್ ಹತ್ತತ್ರ ಆಯಿತು. ಸೊ ನೋಡಿ, ಹೋಳಿಗೆ ಎಲ್ಲ ರೆಡಿ ಮಾಡಿಟ್ಟು ಲೋಹಿಯವ್ರ ದೇವ್ರ ಪೂಜೆ ಎಲ್ಲ ಚೆನ್ನಾಗಿ ಮಾಡಿಬಿಟ್ಟು ಐನಾರು ಕರ್ಕೊಂಬರಕ್ಕೆ ಹೋಗಿದ್ರು. ಐನಾರು ಬಂದಮೇಲೆ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಅವ್ರು ಬೇಕು ಅಂದರೆ ಯಾವ ಕಡೆಗಾರು ಇಟ್ಕೊಳ್ತಾರೆ ಅಂತ. ನಮ್ಮೂರಲ್ಲಿ ಹಬ್ಬ ಎಷ್ಟು ಬೇಗ ಮಾಡಿದ್ರು ಐನಾರು ಸಿಗೋದು ತುಂಬಾ ಕಷ್ಟ. ಫೈನಲಿ ಬಂದರು. ಇವಾಗ ಲೋಹಿಯವರು ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ, ಪಾದ ಪೂಜೆನ. ಸೊ ಇದನ್ನು ಪಾದಧೂಳ್ಕ ಅಂತ ಹೇಳ್ತೀವಿ, ಅದನ್ನು ಮನೆ ಸುತ್ತಮುತ್ತ ಎಲ್ಲ ನಾವು ಮನೆ ಒಳಗೆಲ್ಲ ಹಾಕ್ಕೊಳ್ಬೇಕು.
ಇನ್ನೇನಾದ್ರು ಬೇಕಾ?
ಸೊ ಮಾಡ್ಕೊಳ್ತಾ ಇದ್ದಾರೆ. ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನಾನು ಅಂದರೆ ನಮ್ಮದು ಏನು ಲಿಂಗ ಇರುತ್ತೆ ಆ ದೇವ್ರಿಗೆಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಕಟ್ಲೆ ಅಂತ ತೊಗೊಳ್ತೀವಿ, ಅದನ್ನು ಎಲ್ಲ ತೊಗೊಂಡೆ. ಮುಂದೆ ವೀಡಿಯೋದಲ್ಲಿ ನೋಡಿ ಕ್ಯಾಪ್ಚರ್ ಮಾಡಿಕೊಟ್ಟಿದ್ದಾರೆ ಲೋಹಿ ಅವರು. ಹೊಸ ಫೋನಲ್ಲಿ ಯುಗಾದಿ ಹಬ್ಬದ ದಿನವೇ ಒಂದು ಹೊಸ ವ್ಲಾಗ್ನ ಮಾಡಬೇಕು ಅಂತ ಕ್ಯಾಪ್ಚರ್ ಮಾಡಿಕೊಂಡಿದ್ದು. ಆದಷ್ಟು ಫುಲ್ಲು ಡೀಟೇಲಾಗಿ ಏನು ತೊಗೊಂಡಿಲ್ಲ, ಪೂಜೆ ಎಲ್ಲ ಮಾಡ್ತಾಯಿದ್ರು. ಅಂದರೆ ನನಗೆ ಟೈಮ್ ಸಿಗ್ತಾ ಇರಲಿಲ್ಲ. ನೀವು ಕೇಳ್ತೀರ ಒಬ್ಬೊಬ್ಬರು ಒಂದೊಂದು ವೀಡಿಯೋ ಅದ್ರ ಬಗ್ಗೆ.
ಹಾಂ ಹ್ಞೂ ಹ್ಞೂ ಪೂಜೆ ಎಲ್ಲ ಆಯ್ತು.
ನನಗೆ ನಿಜವಾಗ್ಲೂ ಟೈಮು ಪಾಪುನ ಇಟ್ಕೊಂಡು, ಆ್ಯಂಡ್ ಇದು ಹೊಸ ಫೋನ್ ಆಗಿರೋದ್ರಿಂದ ನನಗೆ ಇಟ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಇದೆ, ಅಂದರೆ ಸ್ವಲ್ಪ ಹೊಸ್ದಲ್ವ, ಹಾಗಾಗಿ ಲೋಹಿಯವರು ಕರ್ಪೂರ ಎಲ್ಲ ತಕ್ಕೊಡು ಅಂತ ಇದ್ದರು, ತಕ್ಕೊಡ್ತಾ ಇದ್ದೆ. ಪಾಪು ನೋಡಿ ಅಲ್ಲಿ ಹಂಗೆ ಪೂಜೆ ಮಾಡುವಾಗಾದರೆ ಸುಮ್ಮ ಕೂತಿರ್ತಾನೆ, ಬಾಕಿ ಅಂತೆ ಆದರೆ ಸುಮ್ಮನೆ ಇರೋದೇ ಇಲ್ಲ. ಇವಾಗ ನಾನು ನನ್ನ ಲಿಂಗ ಎಲ್ಲ ಪೂಜೆ ಮಾಡಿಸ್ಕೊಂಡು ಪಾಪನ ಕೂರಿಸ್ಕೊಂಡಿದ್ದೆ, ವೀಡಿಯೋ ಮಾಡಿಕೊಡ್ತಾಯಿದ್ರು ಲೋಹಿತ್ ಅವರು. ಪಾಪುಗೆ ಹಿಂಗೆ ಪೂಜೆ ಮಾಡೋದು, ದೇವ್ರ ಮನೆಗೆಲ್ಲ ಹೋಗೋದು ಅಂದರೆ ಅವ್ನಿಗೆ ತುಂಬಾ ಖುಷಿ. ಅದರ ವಿಷಯದಂತೂ ನಾವು ಮಾತಾಡೋಂಗಿಲ್ಲ, ಅಷ್ಟು ಭಕ್ತಿ ಅವನಿಗೆ ಅನ್ನಂಗೆ. ಸೊ ನೋಡಿ ಹಿಂಗೆ ನೋಡ್ತಾ ಕೂತಿದ್ದಾರೆ. ನಾನು ನೆಕ್ಸ್ಟು ಓಂ ನಮಃ ಶಿವಾಯ ಅಂತ ಹೇಳ್ತೀನಿ ಅಂದರೆ ಏನಾದ್ರು ಹೇಳ್ತಾ ಇದ್ದ ಅವನ ಭಾಷೆಯಲ್ಲಿ. ರಿಯಲ್ ವಾಯ್ಸ್ ಹಾಕ್ತೀನಿ ನೋಡಿ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಹ್ಞೂ ತಗೋ.
ಹ್ಞೂ, ಪಾಪ ಒಂದು ಕೊಡ್ರಿ.
ಹಾಂ, ಸರಿ, ಒಂಚೂರು ಕೊಡೋಣ.
ಹ್ಞೂ, ಕೊಡಿ ಕೊಡಿ, ತಿಂತೇನೆ ಕೊಡಿ.
ಹಾಂ ಹಾಂ, ತಗೊಂಡು ತಿನ್ನು ಮನ, ತಿನ್ನು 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 ಹಾಗೆ.
ಹ್ಞೂ
ಹಾಂ, ಹಾಂ, ಬಿಡು ಮಗ. ತಿಂತಿದ್ದಾ?
ಹ್ಞೂ.
ಮನೆ ತಿಂತಾನ? ಹಾಂ, ಹೇಳ.
ಸೊ ಫೈನಲಿ ಪೂಜೆ ಎಲ್ಲ ಆಗಾದಮೇಲೆ ಸ್ವಲ್ಪ ಹೊತ್ತು ಪಾಪು ಮಲಗಿಸಿ ಆನಂತರ ನಾನು ಆಚೆ ಬಂದೆ. ನೋಡಿ, ಸೂರ್ಯ ಮುಳುಗ್ತಾ ಇತ್ತು. ಇದಾದ ಒಂದು ಅರ್ಧ ಗಂಟೆಗೆ ತುಂಬ ಜನರೆಲ್ಲ ಚಂದ್ರ ಕಾಣಿಸ್ತಾನೇನೋ ಅಂತ ನೋಡೋಕೆ ನಿಂತ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ನಾನೇನು ಒಂದು ಪಾಪು ಮಲಗಿಸಿದ್ನಲ್ಲ, ಸೊ ಆಚೆ ಬಂದು ನೋಡ್ತಾ ಇದ್ದೆ ಸ್ವಲ್ಪ ಹೊತ್ತಿಗೆ. ನಮ್ಮ ಸುಬ್ಬನ ನೋಡಿ ನಾನು ಹಿಂದೆನೇ ಬಂದು ನಿಂತಿದ್ದ. ಹಬ್ಬದ ಹಿಂದಿನ ದಿನವೇ ಅಮಾವಾಸ್ಯೆ ಬಂದೋಗಿದ್ರಿಂದ ಹಬ್ಬ ಆದ ಮಾರನೇ ದಿನವೇ ಯೂಶ್ವಲಿ ನಮಗೆ ಒಂದು ಎರಡು ಮೂರು ವರ್ಷ ಎಲ್ಲ ಕಾಣಿಸಿರೋದು ಅಪರೂಪ, ಎಲ್ಲೋ ಹಬ್ಬದ ದಿನವೇ ಕಾಣಿಸಿರೋ ಅಂಥದ್ದು.
ಹಬ್ಬ ಎಲ್ಲ ಮುಗೀತು. ಸೊ ಇವಾಗ ಬಂದುಬಿಟ್ಟು ಟೈಮ್ ಬಂದುಬಿಟ್ಟು ಏಯ್ಟ್ ಏಯ್ಟ್ ತರ್ಟಿ. ಸೊ ಪಾಪು ಇವತ್ತು ಮಾರ್ನಿಂಗ್ ಸ್ನಾನ ಮಾಡಿ ಒಂದು ಟೂ ತ್ರೀ ಅವರ್ಸ್ ಮಲ್ಕೊಂಡವನು ಎದಂಡ ಮೇಲೆ ಮಲಗಿರಲಿಲ್ಲ ಆಫ್ಟರ್ನೂನ್ ಅಥವಾ ಈವ್ನಿಂಗ್. ಸೊ ಸಂಜೆ ಬಂದುಬಿಟ್ಟು ಆರು ಗಂಟೆ ಮಲಗಿದ್ದ, ಇನ್ನೂ ಎದಂಡಿಲ್ಲ. ಸೊ ಇದ್ಮೇಲೆ ಇವನಿಗೆ ಊಟ ಏನಾದರೂ ಮಾಡಿಸಿ ನೆಕ್ಸ್ಟ್ ಮಲಗಿಸ್ಬೇಕು. ಊಟ ಮಾಡ್ತಾನೆ ಒಂದೊಂದು ದಿನ, ಇಲ್ಲಂದರೆ ಊಟ ಮಾಡಲ್ಲ. ಸೊ ಹಬ್ಬ ಎಲ್ಲ ಹೆಂಗೋ ಚೆನ್ನಾಗಾಯಿತು. ಆ್ಯಂಡ್ ನಾನು ಯಾವ ಫೋನ್ ತೊಗೊಂಡಿದ್ದೀನಿ, ಹಿಂಗೆ ಅನ್ನಿಸ್ತಿದೆ ನನಗೆ, ಎಷ್ಟಾಯಿತು ಅಂತ ಎಲ್ಲನೂ ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲ್ಸ್ ಕೊಡ್ತೀನಿ. ಒಂದು ಏಯ್ಟೀನ್ ನೈನ್ಟೀನ್ ಡೇಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತು ಬಂದುಬಿಟ್ಟು ಸಂಡೇ ಅಲ್ವಾ, ಹಬ್ಬದ ದಿನ. ಸ್ವಲ್ಪ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಎಡಿಟ್, I think Monday ನಾನು ವಿಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ನೈಟ್ ಸ್ವಲ್ಪ ಕೆಲಸ ಅಂದರೆ ಎಡಿಟಿಂಗ್ದೆಲ್ಲ ಮಾಡ್ಕೊಳ್ತೀನಿ. ಫೋನ್ ಬಗ್ಗೆ ನಾನು ನೆಕ್ಸ್ಟು ವೀಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ತೀನಿ, ಯಾವ ಫೋನ್ ಇಷ್ಟ ಆಯಿತು ಏನು ಅಂತ. ಚೆನ್ನಾಗಿದೆ ಕ್ಯಾಮ್ರಾ, ಓಕೆ. ನೀವು ನೋಡ್ತಿದ್ದೀರಾ ನನ್ನ ಫಸ್ಟ್ ವೀಡಿಯೋ ಅಂದರೆ ಲೈಕ್ ಫಸ್ಟೆಲ್ಲ ಫೋನು ಯೂಸ್ ಮಾಡ್ತಾಯಿದ್ದಕ್ಕೂ ಕ್ವಾಲಿಟಿ. ಇವಾಗ ಬಂದುಬಿಟ್ಟು ನಾನು ಮೇಯ್ನ್ ಸೆಲ್ಫಿ ಕ್ಯಾಮ್ರಾದಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ. ಬ್ಯಾಕ್ ಕ್ಯಾಮ್ರಾ ತುಂಬ ಚೆನ್ನಾಗಿದೆ. ನೋಡೋಣ, ಡೀಟೇಲ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫೋನ್ ತಗೊಂಡು ಒಂದು ಟೂ ತ್ರೀ ಡೇಸ್ ಆಯಿತು. ಮನೆಗೆ ಲೋಹಿಯವ್ರು ತಂದು ಕೊಟ್ಟಿದ್ದು, ಬ್ಯಾಂಗ್ಳೂರಿಂದ ತೊಗೊಂಬಂದರು. ನಂಗೆ ಅವತ್ತಿನ ಟೈಮೇ ಸಿಕ್ಕಿರಲಿಲ್ಲ. ಇದೇ ರೀತಿ ಆದರೆ ನಂಗೆ ಸ್ವಲ್ಪ ಸ್ಲೋ ಮೋಷನ್ ಥರ ಆಗ್ಬಿಡ್ತೀನಿ. ಅಂದರೆ ಲೈಕ್ ಇದೊಂದು ಸ್ವಲ್ಪ ಹೆಂಗೆ ಮಾಡೋದು, ಏನು ಮಾಡೋದು, ನೆಕ್ಸ್ಟ್ ಕಂಟೆಂಟು ಅಥವಾ ಟೈಮು ಹೆಂಗೆ ಮಾಡ್ಕೊಳ್ಳೋದು ಅಂದರೆ ಈ ಫೋನ್ ಸ್ವಲ್ಪ ಲೆಂತ್ ಇದೆ, ಸೊ ಇಟ್ಕೊಳ್ಳೋದಕ್ಕೆ ಸ್ವಲ್ಪ ನಂಗೆ ಕಷ್ಟ, ಹಾಗಾಗಿ ಭಯ ಆಗುತ್ತೆ. ಆಲ್ರೆಡಿ ಎರಡು ಫೋನ್ ಬ್ಯಾಟ್ರಿ ಇಶ್ಯೂಸ್ ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ಅದಕ್ಕೆಲ್ಲ ಸೆಕೆಂಡ್ಸ್ದು, ಬಟ್ ಆದರೂ ಭಯ ಅಲ್ವಾ ಮಕ್ಕಳು ಇದ್ದಾಗ. ಆಮೇಲೆ ನಾವು ಅರ್ಜೆಂಟಲ್ಲಿ ವೀಡಿಯೋ ಕಡೆ ಗಮನ ಕೊಟ್ಟು ಅದನ್ನು ಯಾವ ರೀತಿ ಹೋಲ್ಡ್ ಮಾಡೋದು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಾಗ ಸಮ್ಟೈಮ್ಸ್ ಮಿಸ್ಸಾಗಿ ಸ್ಲಿಪ್ ಆಗ್ತವೆ, ಬಿದ್ದೋಗ್ತವೆ. ಆ್ಯಂಡ್ ತುಂಬಾ ಕಮಿಟ್ಮೆಂಟ್ಸ್ ಇದೆ ಇವಾಗ ನಮಗೆ. ಸೊ ಹಾಗಾಗಿ ಸೊ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾಯಿದ್ದೀನಿ ನಾನಂತೂ ಒಂದೊಂದು ರೂಪಾಯಿಗೇನು. ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಟೈಮಲ್ಲಿ ಹಂಗಿರುತ್ತೆ. ಇನ್ನೂ ಸ್ವಲ್ಪ ಏನೇನೋ ಪ್ಲ್ಯಾನ್ಸ್ ಇದೆ ನಂದು ಕೆರಿಯರ್ ಅಂದರೆ ಲೈಕ್ ನನ್ನ ಮೇಕಪ್ ಫೀಲ್ಡ್ ಆಗಿರ್ಬೋದು, ನೆಕ್ಸ್ಟ್ ನಾನು ಏನೇನೋ ಕಲಿಬೇಕು ಇನ್ನು ಬ್ಯೂಟಿಷಿಯನ್ ಕೋರ್ಸ್ ಅಂತೆಲ್ಲ ಅಂದ್ಕೊಂಡಿದ್ದೀನಿ. ಇನ್ನೂ ತುಂಬಾ ಖರ್ಚಿದೆ. ಸೊ ಹಂಗಾಗಿ ಫೋನ್ಗಳ ಬಗ್ಗೆ ಇವಾಗ ಸುಮ್ ಫುಲ್ ಅಡಿಕ್ಷನ್ ಆಗಿದ್ದೀವಿ. ಸೊ ಇರಲೇಬೇಕು ಫೋನು, ಏನೇ ಒಂದು ಎಮರ್ಜೆನ್ಸಿ ಪ್ರತಿಯೊಂದು ಕೆಲಸಕ್ಕೂ ಇವಾಗ ಒಂಥರ ಅಟ್ಯಾಚ್ ಆಗಿಬಿಟ್ಟಿದ್ದೀವಿ. ಮನುಷ್ಯರಿಗಿಂತನೂ ಫೋನ್ಗಳಿಗೆ ಅಟ್ಯಾಚ್ ಆಗಿದ್ದೀವಿ ಅನ್ನೋ ರೀ ಲೆವೆಲ್ಗಿದೆ ನಮ್ಮ ಸಿಚುವೇಶನ್ ಇವಾಗಿನ ಜನ್ರೇಷನ್ ಅವ್ರದ್ದು. ಸೊ ಹಾಗಾಗಿ ತುಂಬ ಸೇಫಾಗಿ ನೋಡ್ಕೊಬೇಕು ಅಂದ್ಕೊಂಡಿದ್ದೀನಿ. Because ಯಾಕೆಂದರೆ ಒಂದೊಂದು ರೂಪಾಯಿಗೇನೋ ಕಷ್ಟಪಟ್ಟಿರ್ತೀವಲ್ಲ, ಹಾಗಾಗಿ. ಸೊ ಅದೇ ಇವಾಗೆಲ್ಲ ಸ್ವಲ್ಪ ದೂರ ದೂರ ಪಾಪುಗೆಲ್ಲ ಕೈಗೆ ಸಿಗ್ದಂಗೆಲ್ಲ ಇಟ್ಟಿರ್ತೀನಿ. ಯಾಕೆಂದರೆ ಒಂದು ಲಾಸ್ಟ್ ಫೋನನ್ನು ನಾನು ಚಿಕ್ಕದು ಹಳೇದು ಚೆನ್ನಾಗಿತ್ತು, ಅದನ್ನು ಇವಾಗ ಟೆಂಪ್ರರಿಗೆ ಯೂಸ್ ಮಾಡ್ತಿದ್ನಲ್ಲ, ಓಕೆ ಫೋನ್ ಕಾಲು ವಾಟ್ಸಪ್ಗೆಲ್ಲ. ಸೊ ಅದನ್ನು ಮೂರು ಸಲ ಎತ್ತಾಕ್ಬಿಟ್ಟ. ಸೊ ಹಂಗಾಗಿ ಅದು ಬ್ಯಾಟ್ರಿ ಇಶ್ಯೂ ಬಂತು ಅಂತ ಅಂದ್ಕೊಳ್ತೀನಿ. ಇಲ್ಲಾಂದರೆ ಫಿಫ್ಟೀನ್ ಡೇಸಿಂದ ತುಂಬ ಚೆನ್ನಾಗಿ ವರ್ಕ್ ಆಗ್ತಿತ್ತು. ಲೋಯಿಯವ್ರ ಫೋನ್ ಕಳೆದೋದಾಗಲೂ ಒನ್ ಮಂತ್ ಏನೋ ವರ್ಕ್ ಮಾಡಿದರು, ಚೆನ್ನಾಗಿತ್ತು. ವಾಲ್ಯೂಮ್ ಬಟನ್ ಸ್ವಲ್ಪ ಹೋಗಿತ್ತು ಅನ್ನೋದು ಬಿಟ್ಟರೆ, ಬಟ್ ಅದಕ್ಕೆ ಭಯ ಫೋನ್ ಮಿಸ್ಸಾಗಿ ನಾನು ಪಾಪ ಎತ್ತಾಕಿದ್ರೆ ಅಂತ. ಇದಕ್ಕಿನ್ನೂ ಸ್ಕ್ರೀನ್ ಗಾರ್ಡ್ ಇದೆಯೋ ಇಲ್ವೋ, ಹಾಕಿದಾರೋ ಇಲ್ವೋ ಗೊತ್ತಿಲ್ಲ. ಆ್ಯಂಡ್ ಪೌಚ್ ಕ್ಲೋಸ್ ಓಪನ್ ಬರುತ್ತಲ್ಲ, ಆ ರೀತಿದು ಹಾಕ್ಕೊಂಡು ಅಂದ್ಕೊಂಡು ಮಿಸ್ಸಾಗಿ ಏನಾದರೂ ಬಿದ್ರೂ ಅದೇನು ಡಿಸ್ಪ್ಲೇ ಅಥವಾ ಟೆಂಪರ್ ಗ್ಲಾಸಿಗೆ ಏಟ್ ಆಗಬಾರ್ದು ಅಂತ ಅದೊಂದು ಸ್ವಲ್ಪ ತೊಗೊಬೇಕು. ಸದ್ಯಕ್ಕೆ ಬೇಡ, ಸ್ವಲ್ಪ ಸೇಫಾಗಿ ಕೇರಾಗಿ ಹ್ಯಾಂಡಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೀವು ಅಷ್ಟೇ, ಯಾರೇ ಆದ್ರೂ ಒಂದೊಂದು ರೂಪಾಯಿಗೂ ಕಷ್ಟ ಇರುತ್ತಲ್ಲ, ಸೊ ಫೋನ್ಗಳ ಬಗ್ಗೆ ತುಂಬಾ ಜಾಗೃತಿ ವಹಿಸಬೇಕು. ನನಗೆ ಅದೇನೇ ಇವಾಗ, ಏಕೆಂದರೆ ಲೋಯಿಯವ್ರದ್ದು ಒಂದು ಫೋನು ಮಿಸ್ಸಾಗಿ ಎಲ್ಲೋ ಬೀಳಿಸ್ಕೊಂಡು ಹೋದರು, ಕಳೆದೋಯ್ತು, ಅದು ಸಿಗಲಿಲ್ಲ. ಸೊ ಇವಾಗ ಅವರು ತೊಗೊಂಡ್ರು, ನಂದು ಇದೆ, ಇ ಎಮ್ ಐದು ಅದು ಇದು ಟೆನ್ಷನ್ ಜಾಸ್ತಿ. ಸೊ ಹಾಗಾಗಿ ಇವಾಗ ಫೋನ್ಗಳಿಗೆ ತುಂಬ ಬೆಲೆ ಆ್ಯಂಡ್ ತುಂಬ ಕೇರ್ ಮಾಡಬೇಕು. ಆ್ಯಂಡ್ ನನಗಿದು ಗ್ಯಾಂಗ್ಲಿಯನ್ ಆ ಥರದ್ದಾಗಿದೆಯಲ್ಲ, ಇದು ತುಂಬಾ ಒನ್ ವೀಕಿಂದ ಪೇಯ್ನ್ ಬರ್ತಿದೆ. ಅಂದರೆ ಈ ನರದ ಮೇಲೆ ಅದಿದೆ, ಸಿ ನೀವು ನೋಡ್ತಿರ್ಬೋದು, ಹಿಂಗೆ ಅಂದಾಗ ಗೊತ್ತಾಗುತ್ತೆ. ಇದನ್ನು ಆಪ್ರೇಷನ್ ಮಾಡಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾವಾಗ ಮಾಡಿಸೋದು, ಏನು ಟೈಮು, ಏನೂ ಗೊತ್ತಿಲ್ಲ ಇನ್ನು. ಇವೊಂದು ಸ್ವಲ್ಪ ಲೋಯಿಯವ್ರ ಕೆಲಸ ಕಮ್ಮಿ ಆದಮೇಲೆ ಮಾಡಿಸ್ಕೊಳ್ಳೋಣ, ಒಂದಿನ ಕರ್ಕೊಂಡೋಗಿ ಅವ್ರನ್ನ ಅಂದ್ಕೊಂಡಿದ್ದೀನಿ. ಭಯ ನನಗೆ, ಅದಕ್ಕೆ ಬಿಟ್ಕೊಂಡಿದ್ದೆ. ಈ ಸ್ಟಿಕ್ಕರ್ ಇದೆಯಲ್ಲ, ಇಷ್ಟಿದ್ದಿದ್ದು ಅದು ಇಷ್ಟಾಗಿದೆ, ಬಟ್ ಇನ್ನೂ ದೊಡ್ಡದಾದರೆ ತುಂಬ ಸ್ಟಿಚಸ್ ಹಾಕ್ತಾರೆ ಆ್ಯಂಡ್ ತುಂಬ ಲೆಂತ್ ಕಟ್ ಮಾಡ್ತಾರೆ. ಬಟ್ ಇವಾಗ ತುಂಬ ಪೇಯ್ನ್ ಆಗ್ತಿದೆ ಒನ್ ವೀಕಿಂದ, ಸೊ ಮಾಡಿಸೋಣ ಅಂದ್ಕೊಂಡಿದ್ದೀನಿ, ನೋಡಬೇಕು. ಇದೊಂದು ಪ್ರಾಬ್ಲಮ್ ನನಗೆ, ನನ್ನ ಲೈಫಲ್ಲಿ ನಾನು ಯಾವಾಗ್ಲೂ ಅಷ್ಟೇ ತುಂಬ ಹೆದ್ರುತೀನಿ ಈ ರೀತಿ ಮೆಡಿಕಲ್ ವಿಷಯಗಳ ಬಗ್ಗೆ. ಸೊ ಗೊತ್ತಿಲ್ಲ, ಮಾಡಿಸ್ಕೊಬೇಕು ಅಂತಿದ್ದೀನಿ. ಇನ್ ಕೇಸ್ ಅದ್ರ ಬಗ್ಗೆ ಡೀಟೇಲ್ಸ್ ಓಕೆ ಹಾಕೋಣ ಅಂದ್ಕೊಂಡು ನಾನು ಏನಾದರೂ ಮಾಡಿಕೊಂಡ್ರೆ ಅವತ್ತಿನ ಡೇಸಲ್ಲಿ ವ್ಲಾಗ್ ಮಾಡ್ತೀನಿ. ಹೆಂಗೆ ಮಾಡಿಸ್ಕೊಳ್ಳೋದು ಆಪ್ರೇಷನ್ ಅನಿಸ್ಬಿಟ್ಟಿದೆ, ತುಂಬಾ ಕಷ್ಟ. ಇದು ಬಂದುಬಿಟ್ಟು ಒಬ್ಬೊಬ್ಬರಿಗೆ ಮತ್ತೆ ಬರುತ್ತೆ, ಗ್ರೋತ್ ಆಗುತ್ತೆ, ಇಲ್ಲ ಒಬ್ಬೊಬ್ರಿಗೆ ಬರೋಲ್ಲ ಕಂಪ್ಲೀಟಾಗಿ. ಆ ರೀತಿ ಫೈವ್ ಇಯರ್ಸ್ ಟೆನ್ ಇಯರ್ಸ್ ಅದೇನೋ ಇದೆ. ನನ್ನ ಫ್ರೆಂಡ್ ಒಬ್ಬಳು ಹೇಳಿದ್ಲು ಆ ರೀತಿ. ನೋಡಬೇಕು, ಭಯ ಇದೆ ನಿಜವಾಗ್ಲೂ ಹೆಂಗೆ ಮಾಡ್ತೀನೋ ಅಂತ.
ಓಕೆ, ಇವತ್ತಿನ ವೀಡಿಯೋ ಇಷ್ಟೇ. ಅದನ್ನ ಹತ್ತೊಂಬತ್ತು ದಿನ ಆದಮೇಲೆ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂಥರ ಏನೇನೋ ಕೆಲವೊಂದು ಮರ್ತೇ ಹೋಗಿದೆ ಅನ್ನೋಂಗೆ ಆಗಿದೆ. ಆ್ಯಂಡ್ ಸ್ವಲ್ಪ ಇಂಟ್ರೆಸ್ಟು ಒಂಚೂರು ಹೆಂಗೆ ಎಡಿಟ್ ಮಾಡೋದು, ಟೈಮ್ ಹೆಂಗೆ ಕೊಡೋದು ಅನ್ನೋಂಗಾಗಿದೆ. ಆ್ಯಂಡ್ ಸ್ವಲ್ಪ ನಿದ್ದೆನೂ ಸರಿಯಾಗಿಲ್ಲ ಒಂದು ಟೂ ಡೇಸಿಂದ. ಸೊ ಹಂಗಾಗಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ lots of love, thank you so much. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನಾನು ಕೆಲವೊಬ್ಬರು ಕಮೆಂಟ್ಸ್ಗಳಿಗೆ ನಾನು ಹಳೆ ಫೋನಲ್ಲೂ ಯೂಟ್ಯೂಬ್ ಸ್ಟುಡಿಯೋ ಆ್ಯಪ್ನ ಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೆ. ಎಷ್ಟೋ ಜನಕ್ಕೆ ರಿಪ್ಲೈ ಮಾಡಿದ್ದೀನಿ. ಯಾರಿಗಾದ್ರೂ ಇನ್ ಕೇಸ್ ಮಿಸ್ಸಾಗಿ ರಿಪ್ಲೈ ಬಂದಿಲ್ಲ ಅಂದರೆ ತಪ್ಪು ತಿಳ್ಕೊಬೇಡಿ, ನನ್ನ ಫೋನು ಇಶ್ಯೂಸಿಂದ ಹಂಗಾಗಿರುತ್ತೆ. ಬೇಕಾದರೆ ನೀವು ನೆಕ್ಸ್ಟ್ ನಂಗೆ ಕಮೆಂಟ್ ಹಾಕಿ ಏನಾದ್ರು ಇದ್ದರೆ. ಆ್ಯಂಡ್ ಸ್ವಲ್ಪ ಜನ ನನ್ನ ಮೇಕಪ್ ಪ್ರಾಡಕ್ಟ್ ಕಿಟ್ ಬಗ್ಗೆ ಕೇಳಿದರೆ ಖಂಡಿತವಾಗ್ಲೂ ಮಾಡ್ತೀನಿ. ಅದೆಲ್ಲ ಏನು ಗೊತ್ತಾ, ಮಕ್ಳಿಟ್ಕೊಂಡು ನಾವೆಲ್ಲ ಮಾಡೋಕ್ಕಾಗಲ್ಲ, ತುಂಬ ಟೈಮ್ ಬೇಕು, ಅವ್ರು ಮಲಗಿರಬೇಕು ಅಥವಾ ಟೂ ಅವರ್ಸ್ ನಂಗೆ ಟೈಮ್ ಬೇಕು ಎಲ್ಲ ಸೆಟಪ್ ಮಾಡಿಕೊಂಡು ಯಾವ ರೀತಿ ಆ್ಯಂಗಲಲ್ಲಿ ಆ್ಯಂಡ್ ಪ್ರಾಡಕ್ಟ್ ಪ್ರತಿಯೊಂದು ಡೀಟೇಲ್ಸ್, ಪ್ರೈಸು, ಅದು ಏನು ಕತೆ ಅದೆಲ್ಲ ಹೇಳ್ಬೇಕಲ್ಲ. ಸೊ ಟೈಮ್ ತೊಗೊಳುತ್ತೆ, ನೋಡೋಣ ಸದ್ಯದಲ್ಲಿ ಮಾಡ್ತೀನಿ. ಓಕೆ, ಇವಾಗ ಸ್ವಲ್ಪ ಪಾಪು ಸಿ ಇದಂತಿದ್ದಾನೆ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.